ನಮಸ್ತೆ ಸ್ನೇಹಿತರೆ, ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ Samagra ಬಗ್ಗೆ. ಗೊತ್ತಾಗಿಲ್ಲ ಅಂದರೆ ದಯವಿಟ್ಟು ಹಳೆ ವಿಡಿಯೋಗಳನ್ನ ನೋಡಿ, ಕಂಪ್ಲೀಟಾಗಿ ಅರ್ಥ ಆಗುತ್ತೆ Samagra ಅಂದರೆ ಏನು ಅಂತ. ಕೆಲವೊಂದು ಒಳ್ಳೆ ಕಾರ್ಯಗಳನ್ನ ಸೊಸೈಟಿಗೆ ಬೇಕಂತ ಕೆಲಸಗಳನ್ನ ಮಾಡ್ತಾನೆ ಹೋಗ್ತಿರ್ತೀವಿ ಟೆಕ್ನಿಕಲಿ. ಸೊ ಇವಾಗ ಸಬ್ಜೆಕ್ಟ್ ಏನಪ್ಪ ಅಂತಂದರೆ ಮ್ಯಾಟ್ರಿಮೋನಿಗಳ ಬಗ್ಗೆ, ವಧುವರರ ವೇದಿಕೆ ಬಗ್ಗೆ ಮಾತಾಡೋಣ ಅಂತ. ನಿಮ್ಗೆ ಗೊತ್ತಿದೆ, ಈಗ ಆಲ್ರೆಡಿ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳಿದ್ದಾವೆ, ಆನ್ಲೈನ್ಗಳಿದ್ದಾವೆ ಮ್ಯಾಟ್ರಿಮೋನಿಗಳಿಗೆ. ಸೊ ಆದ್ರೂ ಸಹ ಪಾಪ ಮಕ್ಳುಗಳಿಗೆ ಮದುವೆ ಮಾಡಿಸೋ ವಿಚಾರದಲ್ಲಿ ತಂದೆ ತಾಯಿಗಳಿಗೆ ಅಥವಾ ಫ್ಯಾಮಿಲಿಗಳಿಗೆ ತುಂಬ ಬರ್ಡನ್ ಆಗ್ತಿದೆ, ತುಂಬ ಕಷ್ಟಗಳಾಗ್ತಿದೆ. ನಿಮ್ಗೆ ಗೊತ್ತಿರುತ್ತೆ, ಮದುವೆ ಅಂತ ಬಂದರೆ ಆನ್ಲೈನ್ಗೆ ಹೋಗ್ತೀವಿ, ಬ್ರೋಕರ್ಸ್ಗಳಿಗೆ ಹೋಗ್ತೀವಿ, ಬಟ್ ಪದೇ ಪದೇ ತೋರಿಸೋ ಫೋಟೋಗಳನ್ನ ತೋರಿಸಿರ್ತಾರೆ. ಸೊ ಮದುವೆ ಅನ್ನೋದು ಒಂದು ತುಂಬ ಪುಣ್ಯವಾದ ಕೆಲಸಗಳು. ಹೇಳ್ತಿರ್ತೀವಿ ಮದುವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಿತವಾಗಿರುತ್ತೆ ಅಂತ. ನಾವು ಬೆಸೆಯೋ ಕೊಂಡಿಗಳಾಗಬೇಕಷ್ಟೇ. ಸೊ ಈ ಥರದೊಂದು ಒಳ್ಳೆ ಕಾರ್ಯ ಮಾಡ ಮಾಡೋಣ ಅಂತೇಳಿ ಒಂದು ಕಾನ್ಸೆಪ್ಟ್ ಮಾಡಿದ್ವಿ. ನಮ್ಗನ್ನಿಸ್ತು ಯಾವುದೇ ರೀತಿ ದುಡ್ಡು ಕಾಸಿಲ್ಲದೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಡಬೇಕು ಜನಗಳಿಗೆ ಹೇಳಿ. ಸೊ ಅದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗಬೇಕು ಅನ್ನೋದೊಂದು ಅಷ್ಟೇ ಕಾನ್ಸೆಪ್ಟ್ಗಳು. ಸೊ ಹಾಗಾಗಿ ನಾವು ಒಂದು ಸ್ನೇಹಿತರುಗಳು ಒಂದಷ್ಟು ಜನ ಪ್ಲ್ಯಾನ್ ಮಾಡಿಕೊಂಡು ಸೊ ವಧುವರರ ವೇದಿಕೆ ಅಂತ ಮಾಡಿದ್ದೀವಿ. ಇದು ನಾವು ಬೆಂಗಳೂರು ಮತ್ತು Belagavi, Kalaburagi ಮತ್ತು Mysuru ಡಿವಿಷನ್ಗಳಂತ ಮಾಡಿ ಒಂದಷ್ಟು ಡಿಸ್ಟಿಕ್ಗಳನ್ನ, ಒಂದೇ ಕಲ್ಚರಲ್ ಆ್ಯಕ್ಟಿವಿಟೀಸ್ಗಳಿರೋ ಡಿಸ್ಟಿಕ್ಗಳನ್ನ ಒಂದು ಕಡೆ ಕೊಲಾಬ್ರೇಟ್ ಮಾಡಿ ಕೆಲವೊಂದು ಕ್ಯಾಸ್ಟ್ಗಳಲ್ಲಿ ಮಾಡ್ತಾ ಹೋಗ್ತಿದ್ದೀವಿ. ಸೊ ಇಲ್ಲಿ ನೋಡಿದ್ರೆ ನಿಮಗೆ ಅದು ಡೀಟೇಲ್ಸ್ ಗೊತ್ತಾಗುತ್ತೆ ಯಾವ ಥರ ಏನು ಅಂತ. ಹಾಗೆ ಕೆಲವೊಂದು ಲಿಂಕಲ್ಲಿ ಲಿಂಕ್ಗಳನ್ನ ವಾಟ್ಸಪ್ ಗ್ರೂಪ್ಗಳ ಲಿಂಕ್ಗಳನ್ನ ನಾವು ಗ್ರೂಪಲ್ಲಿ ಹಾಕಿರ್ತೀವಿ, ಆ ಲಿಂಕಲ್ಲಿ ಬನ್ನಿ. ಸೊ ಗ್ರೂಪಲ್ಲಿ ಏನೇ ಇದ್ರೂ ನಿಮ್ಮ ಪ್ರೊಫೈಲ್ಗಳು ಹಾಕೊಳ್ಳಿ. ಸೊ ಅವರು ನಿಮ್ಮ ಪ್ರೊಫೈಲ್ಗಳು ಅವ್ರಿಗೆ ಮ್ಯಾಚ್ ಆದರೆ ಅವ್ರು ನಿಮಗೆ ಕಾಲ್ ಮಾಡ್ತಾರೆ, ನಿಮಗೆ ಇಷ್ಟ ಆದರೆ ನೀವು ಅವ್ರಿಗೆ ಕಾಲ್ ಮಾಡ್ಕೊಳ್ಳಿ. ಇಲ್ಲಿ ಯಾವುದೋ ಒಂದಷ್ಟು ಗ್ರೂಪ್ಗಳನ್ನ ಕ್ರಿಯೇಟ್ ಮಾಡಿ ಲಿಂಕ್ಗಳು ಕೊಡೋದ್ರಿಂದ ಲಕ್ಷಾಂತರ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ಯಾಕೆ ಮಾಡಬಾರ್ದು ಅನ್ನೋ ಒಂದು ಥಾಟು ಮನ್ಸಿಗೆ ಬಂತು. ಸೊ ಹಾಗಾಗಿ ಇದೊಂದು ಪ್ರಯತ್ನ ಮಾಡ್ತಿದ್ದೀವಿ. ಇದೆಲ್ಲ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಸೊ ಯಾವುದೇ ರೀತಿ ದುಡ್ಡು ಕಾಸು ಕೊಡೋ ಅವಶ್ಯಕತೆಗಳಿರಲ್ಲ. ಸೊ ನಿಮ್ಮ ಖುಷಿ ಕ್ಷಣಗಳಲ್ಲಿ, ನಿಮ್ಮ ಕುಟುಂಬದ ಖುಷಿ ಕ್ಷಣಗಳಿಗೆ Samagra ಕಾರಣ ಆಗಬೇಕು ಅಂತ ಒಂದು ರೀಸನ್ನು. ಸೊ ಇದೇ ರೀತಿ ನಾವು ಸಮಾಜಕ್ಕೆ ಯಾವ ರೀತಿ ಒಳ್ಳೆ ಕೆಲಸಗಳನ್ನ ಮಾಡ್ಬೋದು ಟೆಕ್ನಿಕಲಿ ಅನ್ನೋದನ್ನ ಇವತ್ತು ನಮ್ಮ Samagra ಮಾಡ್ತಾ ಹೋಗ್ತಿದೆ. ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಹೀಗೆ ಇರಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you so much. ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡೋಕ್ಕೆ ನಮಗೆ ಸ್ಫೂರ್ತಿ ಆಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಪ್ರತಿ ತಾಲೂಕಲ್ಲೂ ಕೂಡ ಒಬ್ಬರು ಹುಡುಗರುಗಳನ್ನ ಪಿಕ್ ಮಾಡಿ ಅವ್ರಗಳ ಜೊತೆ ಡಿಸ್ಕಷನ್ ಮಾಡಿ, ಅದೇ ತಾಲೂಕಲ್ಲಿ ಇರ್ತಕ್ಕಂತಹ ಯುವಕಗಳ ನಂಬರ್ಗಳು ಪಿಕ್ ಮಾಡಿ, ಪ್ರತಿಯೊಂದರಲ್ಲಿ ಇರ್ತಕ್ಕಂತಹ ವಿದ್ಯಾವಂತರುಗಳನ್ನ ಒಂದಷ್ಟು ಸಾಮಾನ್ಯರನ್ನ ಒಂದು ಐದೈದು ಜನನ ಪಿಕ್ ಮಾಡಿದೀವಿ ಪ್ರತಿ ಗ್ರಾಮದಲ್ಲಿ. ಆ ಥರ ಪಿಕ್ ಮಾಡಿ ಪ್ರತಿ ತಾಲೂಕಲ್ಲೂ ಕೂಡ ಒಂದೊಂದು ವಾಟ್ಸಪ್ ಗ್ರೂಪ್ಗಳನ್ನ ಮಾಡಿದೀವಿ.
ಸೊ ಈ ರೀತಿ ಗ್ರೂಪ್ ಮಾಡಿರೋದು karnataka ದಲ್ಲಿ ಎಲ್ಲಾ ತಾಲೂಕುಗಳಲ್ಲೂ ಗ್ರೂಪ್ ಮಾಡಿದೀವಿ. ಹಾಗೆ ಕೆಲಸಗಳಿಗೂ ಕೂಡ ಹೆಲ್ಪ್ ಆಗಬೇಕು ಅಂತ ಹೇಳಿ ಆಲ್ಮೋಸ್ಟ್ ಒಂದು ಐವತ್ತು ಸಾವಿರ ಜನ ಎಂಪ್ಲಾಯಿಗಳ ನಂಬರ್ಸ್ಗಳನ್ನ ಕಲೆಕ್ಟ್ ಮಾಡಿ, ಸೊ ಅವ್ರಗಳ ಕಂಪ್ನಿ ಇರ್ತಕ್ಕಂಥ ಕೆಲಸಗಳನ್ನೂ ಕೂಡ karnataka ದಲ್ಲಿರೋ ಪ್ರತಿಯೊಂದು ಹಳ್ಳಿಗಳಿಗೂ ಮಾಹಿತಿಗಳನ್ನ ಕೊಡಬೇಕು ಅಂತ ಹೇಳಿ ಅವ್ರ ನಂಬರ್ಸ್ಗಳಲ್ಲೂ ಕೂಡ ಗ್ರೂಪ್ಗಳು ಮಾಡಿದೀವಿ. ಸೊ ಅದೇ ತಾಲೂಕಲ್ಲಿ ಇರ್ತಕ್ಕಂಥ ಯುವಕರುಗಳ ಕೈಲಿ ಆ ತಾಲೂಕುಗಳ ಜನಗಳನ್ನೇ ಗ್ರೂಪ್ಗಳನ್ನ ಮಾಡಿಸಿ, ಸೊ ನಾವು ಆ ಗ್ರೂಪ್ಗಳಲ್ಲಿ ಅಡ್ಮಿನ್ ಆಗೋ ಪ್ರಯತ್ನಗಳನ್ನ ಮಾಡಿದೀವಿ. ಸೊ ಹಾಗಾಗಿ ಪ್ರತಿ ಒಂದು ಗ್ರಾಮನೂ ಕೂಡ ಡೈರೆಕ್ಟ್ ಆಗಿ ಕನೆಕ್ಟಿವಿಟಿ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಮಾಡಿದ್ದು Samagra. ಅದ್ರ ಜೊತೆಗೆ ಜನಗಳು ಒಡನಾಟ ಇಟ್ಕೊಂಡಿರೋ Samagra ಗೆ ಏನೆಲ್ಲ ಜನಗಳಿಗೆ ಸಹಾಯ ಮಾಡಬೇಕು ಅಥವಾ ಏನೆಲ್ಲ ಅನುಕೂಲಕರವಾದ ಮಾಹಿತಿಗಳನ್ನ ಕೊಡಬೇಕು ಅನ್ನೋ ಎಲ್ಲಾ ಕಾನ್ಸೆಪ್ಟ್ಗಳನ್ನು ಕೂಡ Samagra ಒಂದು ವೇದಿಕೆ ತಂದಿದೆ. ಇದು ಪ್ರಾರಂಭಿಕವಾಗಿ ಆಲ್ಮೋಸ್ಟ್ ಒಂದು ಎಂಟು ವರ್ಷದ ಸತತ ಪ್ರಯತ್ನಗಳಾಗಿ ಇವತ್ತಿಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಅನ್ನ ಕಾಣ್ತಿದೀವಿ. ಸೊ ಮುಂದಿನ ದಿನಗಳಲ್ಲಿ Samagra ಅನ್ನೋದು ಪ್ರತಿ ಮನೆ ಮನೆಯ ಮಾತಾಗುತ್ತೆ. ಸಮಸ್ಯೆಗಳು ಎಲ್ಲಾ ಸಮಸ್ಯೆಗಳಿಗೂ ಕೂಡ ಸೊಲ್ಯೂಷನ್ ಇದ್ದೇ ಇರುತ್ತೆ. ಕೇವಲ ಹಣಕಾಸಿನಲ್ಲಾಗ್ಲಿ ಅಥವಾ ದುಡ್ಡಿಂದಾಗ್ಲಿ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನೋದು ತಪ್ಪು. ಸೊ ಮಾಹಿತಿಗಳ ಕೊರತೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಕಾಡ್ತಿದೆ ಇವತ್ತು. ಸೊ ಈ ಮಾಹಿತಿಗಳನ್ನ ಈಸಿಯಾಗಿ ಪ್ರತಿಯೊಂದು ಮನೆಗೂ ರೀಚ್ ಮಾಡುವಂತ ಕಾನ್ಸೆಪ್ಟ್ Samagradaಗಿದೆ. ಈಗ ನಾವು ನೋಡ್ತಿರ್ತೀವಿ, ಮೊಬೈಲ್ಗಳಲ್ಲಿ ಯೂಸ್ಲೆಸ್ ಮೆಸೇಜ್ಗಳು ಬರುತ್ತೆ. ಲೈಕ್ ಈಗ ನೀವು ಮೆಸೇಜ್ಗಳು ನೋಡ್ತಿರ್ತೀರಿ, ಟೆಕ್ಸ್ಟ್ ಮೆಸೇಜ್ಗಳು ಮತ್ತೆ ಫಾರ್ವರ್ಡ್ ಮೆಸೇಜ್ಗಳೆಲ್ಲ ನೋಡ್ತಿರ್ತೀವಿ. ಬಟ್ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಂತ ಅನ್ನೋದು ತುಂಬಾ ಯೂಸ್ ಆಗುತ್ತೆ, ಬಟ್ ನಾವು ಅದನ್ನ ಯೂಸ್ ಮಾಡ್ಕೊಳಕ್ ಬರ್ತಿಲ್ಲ ಅಂತ ಹೇಳಿ. ಸೊ ಇದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀವಿ. Samagra ಜೊತೆ ನಿಮ್ಮ ಬೆಂಬಲ, ನಿಮ್ಮ ಸಹಕಾರ ಹೀಗೆ ಇರಲಿ. ಧನ್ಯವಾದಗಳು.